ಹಾಯ್ ಫ್ರೆಂಡ್ಸ್, Oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, ವಿದೇಶಿಗರನ್ನ ಅಪಹರಿಸಲಿಕ್ಕೆ ಅಥವಾ ಕಿಡ್ನಾಪ್ ಮಾಡಲಿಕ್ಕೆ ಪಾಕ್ನಲ್ಲಿ ಉಗ್ರರು ಸಂಚು ರೂಪಿಸಿದ್ದಾರೆ ಅನ್ನುವಂತಹ ಶಾಕಿಂಗ್ ಮಾಹಿತಿಯೊಂದು ಹೊರಬಂದಿದೆ. ಈ ವಿಚಾರವನ್ನ ಹೊರಹಾಕಿದವರು ಬೇರೆ ಯಾರೂ ಅಲ್ಲ, ಗುಪ್ತಚರ ಇಲಾಖೆ. ಇದರಿಂದ ಭಾರತೀಯರಿಗೆ ಸಮಸ್ಯೆ ಇದೆಯಾ? ನಮ್ಮ ಕ್ರೀಡಾಪಟುಗಳ ಕತೆ ಏನು? ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಭದ್ರತೆ ಹೇಗಿದೆ? ನೋಡೋಣ. ಇಸ್ಲಾಮಿಕ್ ಸ್ಟೇಟ್ ಖೊರಾಸನ್ ಪ್ರಾಂತ್ಯ ISKP 2025ರ ICC champions trophy ಇದನ್ನು ನೋಡಲಿಕ್ಕೆ ಪಾಕಿಸ್ತಾನಕ್ಕೆ ಯಾರೆಲ್ಲ ವಿದೇಶಿ ಪ್ರಜೆಗಳು ಬರ್ತಾರೋ, ಅಂದರೆ ಫಾರಿನರ್ಸ್, ಇವರನ್ನ ಅಪಹರಿಸಲಿಕ್ಕೆ ಅಂದರೆ ಕಿಡ್ನಾಪ್ ಮಾಡಲಿಕ್ಕೆ ಉಗ್ರರು ಸಂಚು ರೂಪಿಸ್ತಾ ಇದ್ದಾರೆ ಅಂತ ಹೇಳಿಬಿಟ್ಟು ಪಾಕಿಸ್ತಾನದ ಗುಪ್ತಚರ ಇಲಾಖೆ ಇಂಟೆಲಿಜೆನ್ಸ್ ಬ್ಯೂರೋ ಎಚ್ಚರಿಕೆಯನ್ನು ಕೊಟ್ಟಿದೆ. ISKP ಉಗ್ರರು ಈ ಕ್ರೀಡಾಕೂಟಕ್ಕಾಗಿ ಬರುವಂತಹ ಚೀನಾ ಮತ್ತು ಅರಬ್ ದೇಶಗಳ ಪ್ರಜೆಗಳನ್ನ, ಅಂದರೆ ಅರಬ್ ನ್ಯಾಷನಲ್ಸ್ಗಳನ್ನ ಗುರಿಯಾಗಿಸ್ಕೊಂಡಿದ್ದಾರೆ ಅನ್ನುವಂತಹ ವರದಿಗಳು ಹೊರಗೆ ಬಂದಿದೆ. ಅಂದರೆ ಈ ಎರಡೂ ದೇಶಗಳ ಜನರು ಸ್ವಲ್ಪ ಎಚ್ಚರವಾಗಿರಬೇಕು. ಪಾಕಿಸ್ತಾನಕ್ಕೆ ಅದರಲ್ಲೂ ಮ್ಯಾಚ್ ನೋಡೋಕೆ ಹೋಗೋಕ್ಕೂ ಮುಂಚೆ ಯೋಚನೆಯನ್ನ ಮಾಡಬೇಕು. ಇನ್ನು ವಿದೇಶಿ ಪ್ರಜೆಗಳು ಹೆಚ್ಚಾಗಿ ಭೇಟಿ ನೀಡುವಂತಹ ಬಂದರುಗಳು, ವಿಮಾನ ನಿಲ್ದಾಣ, ಕಚೇರಿಗಳು ಮತ್ತು ವಸತಿ ಪ್ರದೇಶಗಳ ಮೇಲೆ ISKP ಕಣ್ಣಿಟ್ಟಿದೆ ಅಂತ ಹೇಳಿ ಗುಪ್ತಚರ ಮೂಲಗಳು ತಿಳಿಸಿವೆ. ಇನ್ನು ಗುಪ್ತಚರ ಅಂದರೆ ಇಂಟೆಲಿಜೆನ್ಸ್ ಕೊಟ್ಟಿರುವಂತಹ ಮಾಹಿತಿಯ ಪ್ರಕಾರ ISKP ಕಾರ್ಯಕರ್ತರು ನಗರಗಳ ಹೊರವಲಯದಲ್ಲಿ ಕ್ಯಾಮರಾ ಕಣ್ಗಾವಲು ಅಂದರೆ CCTV ಇಲ್ಲದ ಮತ್ತು ರಿಕ್ಷಾ ಅಥವಾ ಅಂದರೆ ಆಟೋ ಅಥವಾ ಮೋಟಾರ್ ಸೈಕಲ್ ಮೂಲಕ ಮಾತ್ರ ತಲುಪಬಹುದಾದಂತಹ ಸ್ಥಳಗಳಲ್ಲಿ ಮನೆಗಳನ್ನು ಬಾಡಿಗೆಯನ್ನು ಪಡೆದು ಅದನ್ನು ತಮ್ಮ ಸೇಫ್ ಅಡ್ಡಗಳಾಗಿ ಬಳಸಿಕೊಳ್ಳಿಕ್ಕೆ ಯೋಚಿಸಿದ್ದಾರೆ. ಇನ್ನು ಅಪಹರಿಸಿದ ಅಂದರೆ ಕಿಡ್ನಾಪ್ ಮಾಡಿದ ವ್ಯಕ್ತಿಗಳನ್ನು ಭದ್ರತಾ ಪಡೆಗಳ ಕಣ್ತಪ್ಪಿಸಿ ರಾತ್ರಿಯ ಸಮಯದಲ್ಲಿ ಈ ಸೇಫ್ ಅಡ್ಡಗಳಿಗೆ ಶಿಫ್ಟ್ ಮಾಡಲಿಕ್ಕೆ ಸಂಚು ರೂಪಿಸಲಾಗಿದೆ ಅಂತ ಹೇಳಿ ವರದಿಗಳು ತಿಳಿಸಿವೆ. ಇನ್ನು ಸ್ನೇಹಿತರೆ, ಪಾಕಿಸ್ತಾನದಲ್ಲಿ ನಡೆಯುವಂತಹ ಪ್ರಮುಖ ಅಂತಾರಾಷ್ಟ್ರೀಯ ಕಾರ್ಯಕ್ರಮಗಳ ಭದ್ರತೆ ಹೇಗಿರುತ್ತೆ, ಅಲ್ಲಿ ಕಾರ್ಯಕ್ರಮ ಮಾಡಿದ್ರೆ ಸೇಫಾ ಅನ್ನುವಂತಹ ಆತಂಕ ಹೆಚ್ಚುತ್ತಾ ಇರುವ ಹಾಗೆ ಈ ಒಂದು ಕಳವಳದ ನಡುವೆ ಈ ಮಾಹಿತಿ ಬಂದಿರೋದು ಇನ್ನಷ್ಟು ಚಿಂತೆಗೀಡು ಮಾಡಿದೆ. ಈ ಹಿಂದೆ ಕೂಡ ವಿದೇಶಿ ಪ್ರಜೆಗಳ ಮೇಲೆ ಪಾಕಿಸ್ತಾನದ ಉಗ್ರರು ದಾಳಿ ಮಾಡಿದ್ದು, ಅಂದ್ರೆ ಉದಾಹರಣೆಗೆ ಹೇಳೋದಾದ್ರೆ 2024ರಲ್ಲಿ ಶಾಂಗ್ಲಾದಲ್ಲಿ ಚೀನಿ ಇಂಜಿನಿಯರ್ಗಳ ಮೇಲಿನ ದಾಳಿ, ಹಾಗೆ 2009ರಲ್ಲಿ ಲಾಹೋರ್ನಲ್ಲಿ ಶ್ರೀಲಂಕಾ ಕ್ರಿಕೆಟ್ ತಂಡದ ಮೇಲಿನ ದಾಳಿಯಂತಹ ಘಟನೆಗಳು ಇದು ಪಾಕಿಸ್ತಾನದ ಭದ್ರತೆ, ಸೇಫ್ಟಿಯ ಮೇಲೆ ಅನುಮಾನ ಬರುವಂತೆ ಮಾಡಿದೆ. ಇನ್ನು ಅಫ್ಘಾನಿಸ್ತಾನ ಗುಪ್ತಚರ ಸಂಸ್ಥೆ ಕೂಡ ಎಚ್ಚರಿಕೆಯನ್ನು ಕೊಟ್ಟಿದೆ. ಏನ್ ಹೇಳಿದೆ ಅಂತ ಅಂದ್ರೆ, JDI ಪ್ರಮುಖ ಸ್ಥಳಗಳ ಮೇಲೆ ISKP ದಾಳಿ ನಡೆಸುವಂತಹ ಸಾಧ್ಯತೆಗಳ ಬಗ್ಗೆ ಎಚ್ಚರಿಕೆಯನ್ನು ಕೊಟ್ಟಿದೆ. ISKP ಜೊತೆಗೆ ಸಂಪರ್ಕ ಹೊಂದಿರುವಂತಹ ಶಂಕಿತ ಉಗ್ರರನ್ನ ಪತ್ತೆ ಹಚ್ಚುವ ಪ್ರಯತ್ನಗಳನ್ನ ತೀವ್ರಗೊಳಿಸಲಾಗಿದೆ ಅಂತ ಹೇಳಿ JDI ತಿಳಿಸಿದೆ. ಇನ್ನು 2024ರಲ್ಲಿ ISKP ಸಂಯೋಜಿತ ಅಲ್ ಅಜೈಮ್ ಬಿಡುಗಡೆ ಮಾಡಿದಂತಹ 19 ನಿಮಿಷಗಳ ವಿಡಿಯೋ ಇದರಲ್ಲಿ, ಅಂದ್ರೆ ಈ ವಿಡಿಯೋವನ್ನು ರಿಲೀಸ್ ಮಾಡಿದ್ದು. ಇದರಲ್ಲಿ ಏನ್ ಹೇಳಲಾಗಿತ್ತು ಅಂತ ಅಂದ್ರೆ, ಕ್ರಿಕೆಟ್ ಮುಸ್ಲಿಮರ ವಿರುದ್ಧ ಪಾಶ್ಚಿಮಾತ್ಯ ದೇಶಗಳು ಬಳಸ್ತಾ ಇರುವಂತಹ ಬೌದ್ಧಿಕ ಯುದ್ಧ ಸಾಧನ ಎಂಬ ಆಘಾತಕಾರಿ ಆರೋಪವನ್ನ ಮಾಡಲಾಗಿತ್ತು. ಇನ್ನು ರಾಷ್ಟ್ರೀಯತೆ ಹಾಗೆ ಪ್ರಚಾರವನ್ನ ಉತ್ತೇಜಿಸುವ ಮೂಲಕ ಈ ಕ್ರೀಡೆಯು ಇಸ್ಲಾಂನ ಜಿಹಾದಿ ಸಿದ್ಧಾಂತವನ್ನ ದುರ್ಬಲಗೊಳಿಸ್ತಾ ಇದೆ ಅಂತ ಹೇಳಿ ಈ ಗುಂಪು ವಾದಿಸಿದೆ. ಅಷ್ಟೇ ಅಲ್ಲದೆ ಅಫ್ಘಾನಿಸ್ತಾನ ಕ್ರಿಕೆಟ್ ತಂಡಕ್ಕೆ ಬೆಂಬಲ ನೀಡಿದಕ್ಕಾಗಿ ತಾಲಿಬಾನನ್ನ ಸಹ ಈ ಗುಂಪು ತೀವ್ರವಾಗಿ ಟೀಕಿಸಿದೆ. ಇನ್ನು ಭಾರತ ಕೂಡ ಪಾಕಿಸ್ತಾನದಲ್ಲಿ ಸರಿಯಾದ ಭದ್ರತೆ ಇಲ್ಲ, ಸೇಫ್ಟಿ ಇಲ್ಲ ಅನ್ನುವಂತಹ ಕಾರಣಕ್ಕೆ ಪಾಕಿಸ್ತಾನಕ್ಕೆ ಹೋಗ್ಲಿಕ್ಕೆ ಹಿಂದೇಟನ್ನ ಹಾಕಿತ್ತು. ಕೊನೆಗೆ ಭಾರತದ ನಿರ್ಧಾರಕ್ಕೆ ಒಪ್ಕೊಂಡಂತಹ ICC team India ಆಡುವಂತಹ ಎಲ್ಲಾ ಪಂದ್ಯಗಳನ್ನ ದುಬೈನಲ್ಲಿ ಆಯೋಜಿಸುವಂತಹ ನಿರ್ಧಾರಕ್ಕೆ ಬಂತು. ಅದರಂತೆ ಭಾರತದ ಎಲ್ಲಾ ಒಂದು ಕ್ರಿಕೆಟ್ ಮ್ಯಾಚ್ಗಳು ದುಬೈನಲ್ಲೇ ಇದೀಗ ಆಯೋಜನೆಗೊಂಡಿವೆ. ಹಾಗಾಗಿ ಭಾರತದ ಆಟಗಾರರಿಗೆ ಯಾವುದೇ ಸಮಸ್ಯೆ ಇಲ್ಲ ಅಂತ ಹೇಳಬಹುದು. ಇನ್ನು ಚಾಂಪಿಯನ್ಸ್ ಟ್ರೋಫಿಗೆ ಪಾಕಿಸ್ತಾನ ಸರ್ಕಾರ ಯಾವ ರೀತಿಯ ಭದ್ರತೆಯನ್ನ ಅಥವಾ ಸೇಫ್ಟಿಯನ್ನ ಕೊಟ್ಟಿದೆ ಅನ್ನುವಂತಹ ವಿಚಾರ ಸದ್ಯಕ್ಕೆ ಸುದ್ದಿ ಮಾಡ್ತಾ ಇದೆ. ಮಾಹಿತಿಯ ಪ್ರಕಾರ ಚಾಂಪಿಯನ್ಸ್ ಟ್ರೋಫಿಗೆ 13,000 ಸೈನಿಕರನ್ನ ನಿಯೋಜಿಸಲಾಗಿದ್ದು, ಒಬ್ಬ ಆಟಗಾರನ ಭದ್ರತೆಯಲ್ಲಿ 100 ಪೊಲೀಸರು ತೊಡಗಿಸಿಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು 13,000 ಸೈನಿಕರ ಯೋಜನೆ, ಹೌದು, ಫೆಬ್ರವರಿ 19ರಿಂದ ಅಂದ್ರೆ ಮೊನ್ನೆಯಿಂದ ಪಾಕಿಸ್ತಾನದಲ್ಲಿ ಚಾಂಪಿಯನ್ಸ್ ಟ್ರೋಫಿ ಆರಂಭವಾಗಿದೆ. ಪಂದ್ಯಾವಳಿಯಲ್ಲಿ 8 ತಂಡಗಳು ಭಾಗವಹಿಸ್ತಾ ಇವೆ. ಟೀಮ್ ಇಂಡಿಯಾ ತನ್ನ ಎಲ್ಲಾ ಪಂದ್ಯಗಳನ್ನ ದುಬೈನಲ್ಲಿ ಆಡ್ತಾ ಇದೆ. ಪಾಕಿಸ್ತಾನ ಸೇರಿದಂತೆ ಉಳಿದ 7 ತಂಡಗಳ ಭದ್ರತೆಗಾಗಿ ಸಾವಿರಾರು ಪೊಲೀಸರನ್ನ ನಿಯೋಜಿಸಲಾಗಿದೆ. ಇನ್ನು ಪಾಕಿಸ್ತಾನದ 3 ನಗರಗಳಾದ ಕರಾಚಿ, ರಾವಲ್ಪಿಂಡಿ ಮತ್ತು ಲಾಹೋರ್ನಲ್ಲಿ ಪಂದ್ಯಗಳು ನಡೀತಾ ಇವೆ. ಇನ್ನು ಸ್ಥಳೀಯ ಮಾಧ್ಯಮಗಳ ರಿಪೋರ್ಟ್ ಪ್ರಕಾರ ಲಾಹೋರ್ನಲ್ಲಿ 8,000 ಸೈನಿಕರನ್ನ ಮತ್ತು ರಾವಲ್ಪಿಂಡಿಯಲ್ಲಿ 5,000 ಸೈನಿಕರನ್ನ ನಿಯೋಜಿಸಲಾಗಿದೆ. ಇದಲ್ಲದೆ ಪಾಕಿಸ್ತಾನಿ ಸೇನೆಯು ಕಟ್ಟೆಚ್ಚರವನ್ನು ವಹಿಸ್ತಾ ಇದೆ. ಇನ್ನು ಭದ್ರತೆ ಒದಗಿಸುತ್ತಾ ಇರುವವರು ಯಾರು? ಈ ICC ಇವೆಂಟ್ಗಾಗಿ ಪಾಕಿಸ್ತಾನದಲ್ಲಿ ಪೊಲೀಸರು ಮತ್ತು ಸೇನೆ ಒಟ್ಟಾಗಿ ಭದ್ರತೆಯನ್ನು ಒದಗಿಸ್ತಾ ಇವೆ. ಪಾಕಿಸ್ತಾನದ ಪಂಜಾಬ್ ಪ್ರಾಂತ್ಯದ ಪೊಲೀಸರ 135 ಇನ್ಸ್ಪೆಕ್ಟರ್ಗಳು, 54 DSPಗಳು ಮತ್ತು 18 ಹಿರಿಯ ಪೊಲೀಸ್ ಅಧಿಕಾರಿಗಳನ್ನ ಭದ್ರತೆಗಾಗಿ ನಿಯೋಜಿಸಲಾಗಿದೆ. ಅದೇ ಸಮಯದಲ್ಲಿ 200ಕ್ಕೂ ಹೆಚ್ಚು ಮಹಿಳಾ ಪೊಲೀಸ್ ಸಿಬ್ಬಂದಿಯ ಮೇಲೆ ಭದ್ರತೆಯ ದೊಡ್ಡ ಜವಾಬ್ದಾರಿಯೂ ಕೂಡ ಇದೆ. ಹಾಗೆಯೇ 10,000ಕ್ಕೂ ಹೆಚ್ಚು ಸೈನಿಕರು ಭದ್ರತೆಗಾಗಿ ನಿಯೋಜನೆಗೊಂಡಿದ್ದಾರೆ. ಇನ್ನು ಒಬ್ಬ ಆಟಗಾರನ ಭದ್ರತೆಗೆ 100 ಪೊಲೀಸರು, ಹೌದು, 13,000 ಪೊಲೀಸರಲ್ಲಿ ಸುಮಾರು 10,000 ಪೊಲೀಸರು ಮೈದಾನದಲ್ಲಿದ್ದು, ಆಟಗಾರರು ಕ್ರೀಡಾಂಗಣದಿಂದ ಹೋಟೆಲ್ಗೆ ಮತ್ತು ಹೋಟೆಲ್ನಿಂದ ಕ್ರಿಕೆಟ್ ಗ್ರೌಂಡ್ಗೆ ಅಥವಾ ಕ್ರೀಡಾಂಗಣಕ್ಕೆ ಹೋಗುವಾಗ ಭದ್ರತೆಯನ್ನು ಒದಗಿಸ್ತಾರೆ. ಒಬ್ಬ ಆಟಗಾರನ ಭದ್ರತೆಗಾಗಿ ಸರಾಸರಿ 100 ಪಾಕಿಸ್ತಾನ ಪೊಲೀಸ್ ಸಿಬ್ಬಂದಿಯನ್ನ ನಿಯೋಜಿಸಲಾಗ್ತದೆ. ಇನ್ನು ಚಾಂಪಿಯನ್ಸ್ ಟ್ರೋಫಿಗಾಗಿ ಆಟಗಾರರ ಭದ್ರತೆಯ ವಿಷಯದಲ್ಲಿ ಪಾಕಿಸ್ತಾನ ಯಾವುದೇ ಕಾಂಪ್ರಮೈಸ್ ಮಾಡ್ಕೊಂಡಿಲ್ಲ ಅನ್ನುವಂಥದ್ದು ಇದರಿಂದ ತಿಳಿಬಹುದಾಗಿದೆ.
ಇನ್ನು 2009ರಲ್ಲಿ ಲಂಕಾ ತಂಡದ ಮೇಲೆ ಭಯೋತ್ಪಾದಕ ದಾಳಿಯಾಗಿತ್ತು. ಹೌದು, 2009ರಲ್ಲಿ ಶ್ರೀಲಂಕಾ ತಂಡ ಟೆಸ್ಟ್ ಸರಣಿಗಾಗಿ ಪಾಕಿಸ್ತಾನ ಪ್ರವಾಸವನ್ನು ಮಾಡಿತ್ತು. ಉಭಯ ತಂಡಗಳು ಟೆಸ್ಟ್ ಪಂದ್ಯದ ಸಮಯದಲ್ಲಿ ಶ್ರೀಲಂಕಾ ತಂಡವು ಹೋಟೆಲ್ನಿಂದ ಲಾಹೋರ್ ಕ್ರೀಡಾಂಗಣಕ್ಕೆ ಹೋಗ್ತಾ ಇದ್ದಾಗ ಭಯೋತ್ಪಾದಕರು ಈ ಕ್ರಿಕೆಟ್ ಟೀಮ್ನವರು ಹೋಗ್ತಾ ಇದ್ದಂತಹ ಬಸ್ ಮೇಲೆ ದಾಳಿ ಮಾಡಿದ್ರು. ಈ ದಾಳಿಯಲ್ಲಿ 6ಕ್ಕೂ ಹೆಚ್ಚು ಶ್ರೀಲಂಕಾದ ಆಟಗಾರರು ಗಾಯಗೊಂಡಿದ್ರು. ಅವರಲ್ಲಿ ಮಹೇಲಾ ಜಯವರ್ಧನ್, ಕುಮಾರ್ ಸಂಗಕ್ಕಾರ ಮತ್ತು ಚಮಿಂಡಾ ವಾಸ್ ಅವರಂತಹ ಸ್ಟಾರ್ ಆಟಗಾರರು ಕೂಡ ಇದ್ರು. ಇನ್ನು ಮೊನ್ನೆಯ India vs Pakistan Match ಬಗ್ಗೆ ಕ್ವಿಕ್ ಆಗಿ ನೋಡೋಣ. ಯಾರು ವಿನ್ ಆದ್ರು, ಯಾರು ಸೋತ್ರು ಅನ್ನುವಂಥದ್ದು ಈಗಾಗಲೇ ಗೊತ್ತಿದೆ. ಹಾಗೆ ಈ ಬಾರಿಯ ಮ್ಯಾಚ್ನಲ್ಲಿ ಭಾರತ ಗೆಲ್ತು, ಆದರೆ ಹೇಗೆ ಗೆಲ್ತು, ಈ ಪಾಕಿಸ್ತಾನವನ್ನು ಹೇಗೆ ಸೋಲಿಸ್ತು ಅನ್ನೋದನ್ನು ಕ್ವಿಕ್ ಆಗಿ ನೋಡೋಣ. ದುಬೈನ ಅಂತಾರಾಷ್ಟ್ರೀಯ ಕ್ರೀಡಾಂಗಣದಲ್ಲಿ ನಡೆದಂತಹ ಚಾಂಪಿಯನ್ಸ್ ಟ್ರೋಫಿ ಪಂದ್ಯದಲ್ಲಿ ಭಾರತ 6 ವಿಕೆಟ್ಗಳ ಭರ್ಜರಿ ಗೆಲುವನ್ನು ಸಾಧಿಸಿತು. ಈ ಗೆಲುವಿನ ಮೂಲಕ ಚಾಂಪಿಯನ್ಸ್ ಟ್ರೋಫಿ ಪಂದ್ಯಾವಳಿಯಲ್ಲಿ ಭಾರತ ಸೆಮಿಫೈನಲ್ ಸ್ಥಾನವನ್ನು ಬಹುತೇಕ ಖಚಿತಪಡಿಸಿಕೊಂಡಿದೆ. ಇನ್ನು ಪಾಕಿಸ್ತಾನವನ್ನ ಪಂದ್ಯಾವಳಿಯಿಂದಲೇ ಹೊರದಬ್ಬಿದೆ. ಇನ್ನು ಪವಾಡ ನಡೆದ್ರೆ ಮಾತ್ರ ಪಾಕಿಸ್ತಾನ ಸೆಮಿಫೈನಲ್ಗೆ ಅರ್ಹತೆಯನ್ನ ಪಡಿಬಹುದು. ಇನ್ನು ವಿರಾಟ್ ಕೊಹ್ಲಿ ಅವರ ಅಮೋಘ ಶತಕದ ನೆರವಿನಿಂದ ಭಾರತ 242 ರನ್ಗಳ ಗುರಿಯನ್ನು ಸುಲಭವಾಗಿ ಬೆನ್ನಟ್ಟಿತು. 2017ರ ಚಾಂಪಿಯನ್ಸ್ ಟ್ರೋಫಿ ಫೈನಲ್ನಲ್ಲಿ ಭಾರತವನ್ನು ಸೋಲಿಸಿ ಚಾಂಪಿಯನ್ ಆಗಿದ್ದ ಪಾಕಿಸ್ತಾನವನ್ನು ಭಾರತ ಲೀಗ್ ಹಂತದಲ್ಲೇ ಹೊರದಬ್ಬುವ ಮೂಲಕ ಹಳೆ ಬಾಕಿಯನ್ನು ತೀರಿಸಿದೆ. ಇನ್ನು ಟಾಸ್ ಗೆದ್ದಂತಹ ಪಾಕಿಸ್ತಾನ ಮೊದಲು ಬ್ಯಾಟಿಂಗ್ ಮಾಡಲಿಕ್ಕೆ ನಿರ್ಧರಿಸಿತು. ಭಾರತದ ಶಿಸ್ತಿನ ಬೌಲಿಂಗ್ ದಾಳಿ ಎದುರು ರನ್ ಗಳಿಸಲಿಕ್ಕೆ ಪರದಾಡಿದ ಪಾಕಿಸ್ತಾನ 49.4 ಓವರ್ಗಳಲ್ಲಿ 241 ರನ್ಗಳನ್ನು ಗಳಿಸುವಷ್ಟರಲ್ಲಿ ಆಲ್ಔಟ್ ಆಯಿತು. ಸೌದ್ ಶಕೀಲ್ 62 ರನ್, ಮೊಹಮ್ಮದ್ ರಿಜ್ವಾನ್ 46 ರನ್, ಖುಷ್ದಿಲ್ 38 ರನ್ ಗಳಿಸಿದ್ದು ಬಿಟ್ಟರೆ ಉಳಿದ ಆಟಗಾರರಿಂದ ಉತ್ತಮ ಪ್ರದರ್ಶನ ಬರಲೇ ಇಲ್ಲ. ಇನ್ನು ಕುಲ್ದೀಪ್ ಯಾದವ್ 3 ವಿಕೆಟನ್ನು ಪಡೆದ್ರೆ ಹಾರ್ದಿಕ್ ಪಾಂಡ್ಯ 2 ವಿಕೆಟ್ ಪಡೆದ್ರು. ಹರ್ಷಿತ್ ರಾಣಾ, ಅಕ್ಷರ್ ಪಟೇಲ್ ಮತ್ತು ರವೀಂದ್ರ ಜಡೇಜಾ ತಲಾ 1 ವಿಕೆಟನ್ನು ಪಡೆದ್ರು. ಇನ್ನು 247 ರನ್ಗಳ ಗುರಿಯನ್ನ ಬೆನ್ನಟ್ಟಿದಂತಹ ಭಾರತ ಶುಭ್ಮನ್ ಗಿಲ್, ಶ್ರೇಯಸ್ ಅಯ್ಯರ್ ಅವರ ಉತ್ತಮ ಬ್ಯಾಟಿಂಗ್ ಮತ್ತು ವಿರಾಟ್ ಕೊಹ್ಲಿ ಅವರ ಅಮೋಘ ಶತಕದ ನೆರವಿನಿಂದ ಭರ್ಜರಿ ಗೆಲುವನ್ನು ಸಾಧಿಸಿತು. ಇನ್ನು ಭಾರತ ತಂಡಕ್ಕೆ ರೋಹಿತ್ ಶರ್ಮಾ ಸ್ಫೋಟಕ ಆರಂಭವನ್ನು ಒದಗಿಸಿದ್ರು. 15 ಎಸೆತಗಳಲ್ಲಿ 20 ರನ್ನನ್ನು ಗಳಿಸಿ ಅಪಾಯಕಾರಿಯಾಗಿದ್ದ ಶಾಹೀನ್ ಅಫ್ರಿದಿ ಬೌಲ್ಡ್ ಮಾಡಿದ್ರು. ಇನ್ನು ಕಳೆದ ಪಂದ್ಯದಲ್ಲಿ ಶತಕ ಬಾರಿಸಿದಂತಹ ಶುಭ್ಮನ್ ಗಿಲ್ ವಿರಾಟ್ ಕೊಹ್ಲಿ ಜೊತೆಗೆ ಎಚ್ಚರಿಕೆಯಿಂದ ಇನ್ನಿಂಗ್ಸ್ ಆಡಿದ್ರು. ಈ ಜೋಡಿ ಎರಡನೇ ವಿಕೆಟ್ನಲ್ಲಿ 69 ರನ್ನನ್ನು ಕಲೆ ಹಾಕುವ ಮೂಲಕ ಗೆಲುವಿನ ಭರವಸೆಯನ್ನು ಮೂಡಿಸಿದ್ರು. 46 ರನ್ ಗಳಿಸಿದಂತಹ ಗಿಲ್ ಔಟ್ ಆದ ಬಳಿಕ ಶ್ರೇಯಸ್ ಅಯ್ಯರ್ ಮತ್ತು ಕೊಹ್ಲಿ ಭಾರತವನ್ನ ಗೆಲುವಿನ ಸನಿಹಕ್ಕೆ ಕರೆತಂದ್ರು. ಇನ್ನು ಕೊಹ್ಲಿ ಮತ್ತು ಅಯ್ಯರ್ ಮೂರನೇ ವಿಕೆಟ್ಗೆ 114 ರನ್ ಕಲೆ ಹಾಕುವ ಮೂಲಕ ಭಾರತ ಗೆಲುವು ಬಹುತೇಕ ಖಚಿತವಾಗಿತ್ತು. ಇನ್ನು ಶ್ರೇಯಸ್ ಅಯ್ಯರ್ 56 ರನ್ ಗಳಿಸಿ ಔಟಾದ ಬಳಿಕ ಕ್ರೀಸ್ಗೆ ಬಂದಂತಹ ಹಾರ್ದಿಕ್ ಪಾಂಡ್ಯ 8 ರನ್ನನ್ನು ಗಳಿಸಿ ಔಟ್ ಆದರು. ಅಕ್ಷರ್ ಪಟೇಲ್ ಅಜೇಯ 3 ರನ್ನನ್ನು ಗಳಿಸಿದ್ರು. ಇನ್ನು ವಿರಾಟ್ ಕೊಹ್ಲಿ ತಮ್ಮ 51ನೇ ಅಂತಾರಾಷ್ಟ್ರೀಯ ಏಕದಿನ ಶತಕವನ್ನ ಕೊನೆಯ ಎಸೆತದಲ್ಲಿ ಪೂರೈಸುವ ಜೊತೆಗೆ ಭಾರತಕ್ಕೆ ಗೆಲುವನ್ನು ತಂದುಕೊಟ್ರು. ಪಾಕಿಸ್ತಾನ ವಿರುದ್ಧ ಇದು ಕೊಹ್ಲಿಯ 4ನೇ ಶತಕವಾಗಿದ್ದು ಪಾಕಿಸ್ತಾನಕ್ಕೆ ಮತ್ತೊಮ್ಮೆ ದುಸ್ವಪ್ನವಾಗಿ ಕಾಡಿದ್ರು ವಿರಾಟ್ ಕೊಹ್ಲಿ.
ಒಟ್ಟಿನಲ್ಲಿ ಇದೀಗ ಈ ಚಾಂಪಿಯನ್ಸ್ ಟ್ರೋಫಿಗೆ ಪಾಕಿಸ್ತಾನದ ಉಗ್ರರ ವಕ್ರದೃಷ್ಟಿ ತಾಗಿದೆ ಅಂತ ಹೇಳಲಾಗ್ತಾ ಇದೆ. ಏನು ಸಮಸ್ಯೆ ಆಗದೆ ಈ ಟೂರ್ನಮೆಂಟ್ ಮುಗಿದ್ರೆ ಇದೀಗ ಅದೇ ಒಂದು ಪಾಕಿಸ್ತಾನದ ದೊಡ್ಡ ಹೆಮ್ಮೆ ಆಗುವಂಥದ್ದು ಸತ್ಯ. ಸ್ನೇಹಿತರೆ, ಈ ವರದಿ ನಿಮ್ಗೆ ಹೇಗನ್ನಿಸ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದ.